ನಾವು ಈ ಬಾಪೂ ದೇಶದ ಜನ. ಸಂವಿಧಾನದ ಪ್ರಿಯಾಂಬಲಲ್ಲಿ ನಾವು ಓದ್ಕೊಳ್ಳುವಂತಹ ನಾವು ಈ ದೇಶದ ಜನ ಅಂತ ಇದೆಯಲ್ಲ, ಇವತ್ತು ಇಡೀ ದೇಶದಲ್ಲಿ ಆಗ್ಲೇ ರೋಹಿತ್ ಹೇಳ್ದಾಗೆ ಒಂದು ಗಾಂಧಿ ಚಿತ್ರ ಏನ್ ಮಾಡುತ್ತೆ, ಒಂದು ಅಂಬೇಡ್ಕರ್ ಚಿತ್ರ ಏನ್ ಮಾಡುತ್ತೆ, ಅಥವಾ ಅವರ ಆಶಯಗಳು ನಮ್ಮೊಳಗಡೆ ರಕ್ತಗತವಾಗಿ ಏನನ್ನ ಮಾಡ್ತಾ ಇದೆ, ಇವತ್ತು ನಮ್ಮ ಮುಂದೆ ಕಟ್ಕೊಡ್ತಾ ಇದೆ ಅನ್ನೋದ್ರ ಹಿನ್ನೆಲೆಯಲ್ಲಿ ನಾವು ಈ ಬಾಪೂ ದೇಶದ ಜನ. ನಾವು ಈ ದೇಶದ ಜನ ಅನಾದಿಯಿಂದ ನಮ್ಮರಿವಿಗೇ ಬಾರದೆ ನಮ್ಮೆದೆ ಗೂಡಿನಲ್ಲಿ ಬಾಪೂ ಆತ್ಮದ ಬಿತ್ತ ಬಿತ್ತಿ ಬೆಳೆದವರು. ಎದೆಯ ಕಾವಿಗೆ ಬಿಗಿದಿಟ್ಟ ಶಾಖಕ್ಕೆ ಹಬೆಯೊಡದ ಆರ್ದ್ರತೆಗೆ ಬಾಪೂ ಸಹಬಾಳ್ವೆಯ ಬಿತ್ತ ಮೊಳೆಸಿದವರು. ದಮನಕ್ಕೆ ಅಸಹಕಾರದ ಉತ್ತರವಿತ್ತವರು. ಬಾಪೂ ಆತ್ಮವೆಂದರೆ ಸುಮ್ಮನೆ ಹೀಗೆ ನಮ್ಮೆದೆಯೊಳಗೆ ಬಿಸಾಕಿದೆಡೆ ಮೊಳೆತು ನೆಲವ ಸೋಕದೆ ಮಣ್ಣಿಗೆ ಹೂಳದೆ ನೀರ ಹೀರದೆ ಚಿಗುರೊಡೆದು ತನ್ನಷ್ಟಕ್ಕೆ ತಾನೇ ಮರವಾಗಿ ಬಿಟ್ಟಿದ್ದು ಅವರಿಗೆ ಪಾಪ ಅರಿವಾಗಲೇ ಇಲ್ಲ. ಈಗ ನೋಡಿ, ಈಗ ನೋಡಿ, ಎಲ್ಲೆಲ್ಲೂ ನಾವು, ನಾವು ಈ ಬಾಪೂ ದೇಶದ ಜನರು ನಾವೇ ತುಂಬಿದ್ದೇವೆ. ಪುರಾವೆಗಳೇ ಇಲ್ಲದೆ ಬಾಪೂಮಯವಾಗಿದ್ದೇವೆ. ಪುರಾವೆಗಳೇ ಇಲ್ಲದೆ ಬಾಪೂಮಯವಾಗಿದ್ದೇವೆ. ಪ್ರೀತಿಯಿಂದ ಎಲ್ಲರ ಬಾಚಿ ತಬ್ಬಿದ್ದೇವೆ. ಬಾಪೂ ಗುಂಡಿಗೆಗೆ ಗುಂಡಿಟ್ಟು, ಬಾಪೂ ಗುಂಡಿಗೆಗೆ ಗುಂಡಿಟ್ಟು, ಬಸಿದ ನೆತ್ತರ ಹಣೆಗಿಟ್ಟು ತಿಲಕವಾಗಿಸಿಕೊಂಡು ತೀರಿಸಿ ಬಿಟ್ಟೆವೆಂದು ಅವರು ಬೀಗಿದರು, ತೀರಿಸಿ ಬಿಟ್ಟೆವೆಂದು ಅವರು ಬೀಗಿದರು. ಪುರಾವೆಗಳೇ ಇಲ್ಲದೆ ನಾವು ಈ ದೇಶದ ಜನ ಮತ್ತೆ ಮತ್ತೆ ಚಿಗುರೊಡೆಯುತ್ತಲೇ ಇದ್ದೇವೆ ಬಾಪುವಿನ ಸಾವಿಲ್ಲದ ಆತ್ಮದ ಬಿತ್ತದಿಂದ. ನಾವು ಈ ದೇಶದ ಜನ ಮತ್ತೆ ಮತ್ತೆ ಚಿಗುರೊಡೆಯುತ್ತಲೇ ಇದ್ದೇವೆ ಬಾಪುವಿನ ಸಾವಿಲ್ಲದ ಆತ್ಮದ ಬಿತ್ತದಿಂದ. ನೂತು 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 ಬಾಪು ಆತ್ಮದ ನೂಲಿನಲ್ಲಿ, ನೂತು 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 ಬಾಪು ಆತ್ಮದ ನೂಲಿನಲ್ಲಿ ಬಂದಿಯಾಗಿದ್ದೇವೆ. ನಾವು ಈ ದೇಶದ ಜನ ಬೇರ್ಪಡಿಸಲಾಗದಂತೆ ಒಂದಾಗಿದ್ದೇವೆ.